ಎಲ್ರಿಗೂ ನಮಸ್ಕಾರ, welcome back to our YouTube channel Poorna vlogs. ಇವತ್ತಿನ ವ್ಲಾಗ್ ಬಂದು ದೀಪಾವಳಿಯ ಎರಡನೇ ದಿನ, ಅಂದರೆ ಮಹಾಲಕ್ಷ್ಮಿನ ಕೂರಿಸೋ ದಿನ. ನಾವು ಅಮಾವಾಸ್ಯೆ ದಿನನೇ ಕೂರಿಸ್ತೀವಿ. ಹಾಗಾಗಿ ಎಲ್ಲದನ್ನು ಟೇಬಲ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೆಡಿ ಮಾಡ್ಕೊಂಡು ಬಂದ ನಂತರ ಈ ರೀತಿಯಾಗಿ ಸೀರೆ ಉಟ್ಕೊಂಡು ಜ್ಯುವೆಲರೀಸ್ನ ವೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಮಹಿಳೆ ಅಂದರೆ ಪ್ರತಿಯೊಂದು ಹೆಣ್ಣಿಗೆ ಕೂಡ ಬಂಗಾರದ ಒಡವೆ ಅಂದರೆ ತುಂಬ ಇಷ್ಟ. ಯಾರಿಗೆ ಇಷ್ಟ ಇಲ್ಲ ಹೇಳಿ ಬಂಗಾರದ ಒಡವೆ ಮೇಲೆ? ನನಗಂತೂ ತುಂಬ ಇಷ್ಟ. ಪ್ರತಿಯೊಂದು ಒಡವೆನೂ ತಗೊಳ್ಳುವಾಗ ನಾವು ಪ್ರತಿಯೊಂದು ಹಣನೂ ಕೂಡಿಟ್ಟು ತಗೊಳ್ತೀವಿ. ಹಾಗೆ ಲಕ್ಷ್ಮೀ ಹಬ್ಬ ಅಂತ ಬಂದಾಗ ಮನೇಲಿ ಏನಾದರೂ ಚಿನ್ನ ಖರೀದಿಸೋದು, ಹಾಗೆ ಬೆಳ್ಳಿ ತೊಗೊಂಬರೋದು ಏನೋ ಒಂದು ಅದೃಷ್ಟದ ಸಂಕೇತ. ಅದನ್ನು ತೊಗೊಳಕ್ಕಾಗದೇ ಇರೋರು ನಾನು ಯಾವ್ಯಾವ ವಸ್ತುಗಳನ್ನ ತೊಗೋಬೇಕು ಅಂತ ಹೇಳಿ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಮಂಟಪನ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮಿ ಕೂರಿಸೋಕೆ ಒಂದು ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟಿಗೆ ಅಕ್ಕಿ ಹಾಕಿಬಿಟ್ಟು ಅದಕ್ಕೆ ಕುಬೇರ ಚಕ್ರನ ಅಥವಾ ಕುಬೇರ ರಂಗೋಲಿ ಅಂತ ಹೇಳ್ತಾರೆ, ಅದನ್ನ ಹೆಬ್ಬೆರಳಿಂದ ಬಿಡಿಸಿದ್ದೀನಿ. ಅದನ್ನು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಆ್ಯಡ್ ಮಾಡಿರಲಿಲ್ಲ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿಗೆ ಅಂತ ಹೇಳಿ ಕಳಶಕ್ಕೆ ಈ ರೀತಿಯಾಗಿ ಸೀರೆನ ಉಡಿಸ್ತಾ ಇದ್ದೀನಿ. ಹಾಗೆ ನಾನು ಬಿಂದಿಗೆ ತುಂಬಿಟ್ಟಿದ್ದೀನಲ್ಲ, ಇದು ಬೇರೆ, ಹಾಗೆ ನಾ ಸೀರೆ ಉಡ್ಸೋದು ಬೇರೆ. ಯಾಕಂದರೆ ಸ್ವಲ್ಪ ದೊಡ್ಡದಾಗಿ ಕೂರ್ಸೋಣ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಉಡಿಸ್ಕೊಳ್ತಾ ಇದ್ದೀನಿ. ನನಗೆ ಸೀರೆ ಉಡ್ಸೋದ್ರಲ್ಲಿ ಅಂದರೆ ದೇವರಿಗೆ ಸೀರೆ ಉಡಿಸಿ ಅಲಂಕಾರ ಮಾಡೋದ್ರಲ್ಲಿ ತುಂಬ ಇಷ್ಟ. ಹಾಗೆ ಪ್ರತಿ ವರ್ಷವೂ ನಾನು ಇದೇ ರೀತಿಯಾಗಿ ಮಾಡೋದು. ಪ್ರತಿಯೊಂದು ವಿಡಿಯೋದಲ್ಲಿ, ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ. ಹಾಗೆ ಆ ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಹಿಂದಿನ ವರ್ಷದ ವಿಡಿಯೋ ನೋಡ್ಕೊಂಬನ್ನಿ. ಹಾಗೆ ಇವಾಗ ಬಿಂದಿಗೆಗೆ ಈ ರೀತಿಯಾಗಿ ಒಂದು ಹಗ್ಗ ಅಂದರೆ ದಾರ ಕಟ್ತಾ ಇದ್ದೀನಿ. ಹಾಗೆ ಮುಂದ್ಗಡೆ ಎಲ್ಲ ಪ್ಲೇಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಸೆರಗನ್ನು ಕೂಡ ಈ ರೀತಿಯಾಗಿ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆ ಮಾಡೋರು ಬಂದುಬಿಟ್ಟು ಸೋಮವಾರ ಮಧ್ಯಾಹ್ನ ಮೂರುವರೆಯಿಂದನೇ ಮಾಡ್ಕೋಬೋದು. ಹಾಗೆ ಮಂಗಳವಾರ ಐದೂವರೆವರೆಗೂ ಇರುತ್ತೆ ಸಂಜೆ, ಅಲ್ಲಿವರೆಗೂ ಕೂಡ ಮಾಡ್ಕೋಬೋದು. ನಾನು ಮಂಗಳವಾರ ಬೆಳಗ್ಗೆ ಅಂದರೆ ನನಗೆ ವಾರನೂ ಸಿಕ್ತು, ಅಮಾವಾಸ್ಯೆನೇ ಸಿಗುತ್ತೆ, ಹಾಗೆ ಟೈಮಿಂಗ್ಸು ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮಂಗಳವಾರನೇ ಮಾಡಿದ್ದೆ. ನಾನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ರಾಹುಕುಲ ರಾಹುಕಾಲ ಕೂಡ ಬಂದಿತ್ತು. ಅದು ರಾಹುಕಾಲದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನನ್ನ ಪೂಜೆ ಎಲ್ಲ ಮುಗಿ ಮುಗಿಯೋಷ್ಟರಲ್ಲಿ ರಾ ಹನ್ನೆರಡೂವರೆ ಆಗಿತ್ತು ಸುಮಾರು ಮಧ್ಯಾಹ್ನ. ಅದು ಕರೆಕ್ಟ್ ಟೈಮ್ ಅಂತ ಹೇಳ್ಬೋದು. ಹಾಗೆ ಸೀರೆ ಎಲ್ಲ ಉಡ್ಸಿದ ನಂತರ ಇವಾಗ ದೇವರಿಗೆ ಈ ರೀತಿಯಾಗಿ ನನ್ನ ಹತ್ರ ಇರ್ತಕ್ಕಂಥ ಕೆಲವೊಂದು ಒಡವೆಗಳನ್ನು ಹಾಕಿ ಅಲಂಕರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಳಶ ಸ್ಥಾಪನೆ ಮಾಡಲಿಕ್ಕೆ ಅಂತ ಹೇಳಿ ನಾನು ಸೀರೆ ಉಡ್ಸಿದ್ನಲ್ಲ, ಅದ್ರ ಮೇಲ್ಗಡೆ ಏನು ಒಂದು ಬಿಂದಿಗೆ ಮುಖ ಕಂಠ ಇರುತ್ತಲ್ಲ, ಅದಕ್ಕೆ ಇನ್ನೊಂದು ಬಿಂದಿಗೆನ ಇಟ್ಬಿಟ್ಟು ಅದಕ್ಕೆ ಲಕ್ಷ್ಮೀ ನಾಣ್ಯ ಅಂತ ಹೇಳಿ ಸಿಗುತ್ತೆ, ಹಾಗೆ ಬೆಳ್ಳಿ ನಾಣ್ಯ ಸಿಗುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕೊಂಡ ನಂತರ ಈ ರೀತಿಯಾಗಿ ಐದು ವೀಳ್ಯದೆಲೆಗಳನ್ನು ಇಟ್ಕೊಂಡು ಅದಕ್ಕೆ ಕಾ ಒಂದು ತೆಂಗಿನಕಾಯಿಗೆ ಅರಿಶಿಣ ಕುಂಕುಮ ಹಚ್ಚಿಬಿಟ್ಟು ಆ ಮೂ ನಾವೇನು ಮುಖವಾಡ ತಂದಿರ್ತೀವಲ್ಲ ಲಕ್ಷ್ಮೀ ಮುಖವಾಡನ ಆ ಕಾಯಿಗೆ ಕಟ್ಬಿಟ್ಟು ನಮ್ಮ ನಮ್ಮ ಮನೇಲಿರ್ತಕ್ಕಂಥ ಮಾಲೆ ಅಂದರೆ ಹೂವಿನ ಮಾಲೆ ಇರುತ್ತಲ್ಲ ಅದೆಲ್ಲ ಇಟ್ಟು ಅಲಂಕರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಕೈನ ಕಟ್ಟಿಗೆಯಿಂದ ಮಾಡಿ ನಾನೇ ರೆಡಿ ಮಾಡ್ಕೊಂಡಿದ್ದೆ. ಫೆವಿಕ್ವಿಕ್ ಅದು ಇದೆಲ್ಲ ಹಚ್ಕೊಂಡು ಅದನ್ನು ಯೂಸ್ ಮಾಡಿಕೊಂಡು ಇವಾಗ ಬಳೆನ ಹಾಕ್ಕೊಂಡು, ಹಾಗೆ ಬೆಳ್ಳಿದು ಕೈ ಇತ್ತು ಮನೆಯಲ್ಲಿ. ನಾವು ಪ್ರತಿ ವರ್ಷ ಈ ರೀತಿಯಾಗಿ ಕೂರಿಸೋದ್ರಿಂದ ನಮ್ಮ ಮನೆಯಲ್ಲಿ ಆಲ್ರೆಡಿ ಇತ್ತು ಬೆಳ್ಳಿ ಕೈ ಇತ್ತು. ಅದನ್ನು ಕೂಡ ಕೈ ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಟ್ಟು ಕಂಕಣ ಎಲ್ಲ ಕಟ್ಬಿಟ್ಟು ಹಾಗೆ ಆರತಿ ಕೂಡ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಲಕ್ಷ್ಮಿ ಬಂದು ರಂಗೋಲಿ ಪ್ರಿಯೆ ಅಂತಲೂ ಹೇಳ್ಬೋದು. ಹಾಗೆ ಲಕ್ಷ್ಮಿನ ಸ್ಥಾಪನೆ ಮಾಡುವಾಗ ಈ ರೀತಿಯಾಗಿ ರಂಗೋಲಿನ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು, ಹಾಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವೇನು ಮಂಟಪ ಕೂರಿಸಿದ್ವಲ್ಲ, ಲಕ್ಷ್ಮಿನ ಕೂರಿಸಿದ್ವಲ್ಲ, ಅಲ್ಲಿ ಕೆಳಗಡೆ ಈ ರೀತಿಯಾಗಿ ದೀಪಗಳ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್. ಅಷ್ಟದಳ ರಂಗೋಲಿನ ಹಾಕಿಬಿಟ್ಟು ಅದು ಮುಂದೆ ಚಿಕ್ಕದಾಗಿರ್ತಕ್ಕಂಥ ದೀಪನ ಹಾಕಿ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಕಲರ್ ಕೂಡ ನೋಡ್ತಿರಲ್ಲ, ಕಲರ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ತುಂಬಿಟ್ಟು ನೀಟಾಗಿ ರಂಗ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮಂಟಪದ ಮೇಲೇ ಮಾಡ್ತಿದ್ದೆ, ಅಂದರೆ ಚಿಕ್ಕದಾಗಿ ಬಿಡಿಸ್ತಿದ್ದೆ, ಹಾಗೆ ಕೆಳಗಡೆನೂ ಕೂಡ ಬಿಡಿಸ್ತಿದ್ದೆ. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಮಾಡ್ಕೊಂಬರೋದು ನಾನು. ಇವಾಗ ನೋಡ್ತಾ ಇದ್ದೀರಲ್ಲ, ರಂಗೋಲಿ ಎಲ್ಲ ಆದಮೇಲೆ ಹೂವನ್ನಿಟ್ಟು ಅಲಂಕರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದು ವಿಶೇಷವಾದ ಲಕ್ಷ್ಮೀ ಪೋಟ್ಲಿ ಅಂತ ಹೇಳ್ತಾರೆ. ಹಾಗೆ ನಾನು ಆಗಲೇ ಹೇಳಿದ್ನಲ್ಲ ಯಾವ್ಯಾವ ವಸ್ತುಗಳನ್ನು ಲಕ್ಷ್ಮೀ ದೇವಿಗೆ ಇಡಬೇಕು ಅಂತ ಹೇಳಿ. ನಾನು ಮೊದಲು ಇದನ್ನೇನು ಮಾಡ್ತಿದ್ದೆ ಅಂದರೆ, ನಾವು ದೇವರಿಗೆ ಉಡಕ್ಕಿ ಸಾಮಾನು ಇಡ್ತೀವಲ್ಲ ಅದರೊಳಗಡೆನೇ ಇಟ್ಬಿಡ್ತಿದ್ದೆ. ಅದು ಗೊತ್ತಾಯಿತು ನನಗಿವಾಗ. ಈ ರೀತಿಯಾಗಿ ಕಣ್ಣು ಕುಕ್ಕುವ ಹಾಗೆ ಯಾರಿಗೂ ಕೂಡ ಅದ್ರ ಮೇಲೆ ಕಣ್ಣು ಬೀಳದೆ ರೀತಿ ಇಡಬೇಕು, ಮುಚ್ಚಿ ಈ ರೀತಿಯಾಗಿ ಇಡಬೇಕು ಅಂತ ಹೇಳಿ. ಅದಕ್ಕೋಸ್ಕರ ನಾನೊಂದು ಕೆಂಪು ಬಟ್ಟೆನ ತಗೊಂಡಿದ್ದೀನಿ. ಅದಕ್ಕೆ ಅಕ್ಷತೆ ಕಾಳು, ಅರಿಶಿನ ಕುಂಕುಮ ಹಾಕಿ ಐದು ಕಮಲದ ಬೀಜ, ಐದು ಕವಡೆ, ಹಾಗೆ ಐದು ಗೋಮತಿ ಚಕ್ರ, ಐದು ಗುಲಗಂಜಿ, ಹಾಗೆ ಒಂದು ಬೆಳ್ಳಿ ನಾಣ್ಯನ ಹಾಕಿ ಈ ರೀತಿಯಾಗಿ ನಮಸ್ಕರಿಸ್ಕೊಳ್ತಾ ಕಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಟ್ಟಿಬಿಟ್ಟು ಯಾರಿಗೂ ಕಾಣದೇ ರೀತಿ ಲಕ್ಷ್ಮಿ ನಾವೇನು ಕೂರಿಸಿರ್ತೀವಲ್ಲ ಅಲ್ಲಿ ಇಟ್ಬಿಟ್ಟು ಅದಕ್ಕೆ ಒಂದು ಹೂವನ್ನು ಇಟ್ಟು ಮುಚ್ಚಿ ಮುಚ್ಚಿ ಇಡ್ತಾ ಇದ್ದೀನಿ. ಇದು ಬಂದು ಹಬ್ಬ ಆದಮೇಲೆ ಮಹಾಲಕ್ಷ್ಮಿ ಹಬ್ಬ ಅಂದರೆ ದೀಪಾವಳಿ ಅಮಾವಾಸ್ಯೆ ಎಲ್ಲ ಆದ ನಂತರ ನಾವು ಏನು ಬೀರು ಇಡ್ತೀವಲ್ಲ, ಹಾಗೆ ಕೆಲಸ ಮಾಡೋರು ಏನಾದರೂ ಅಂಗಡಿ ಇದ್ದರು ಗಲ್ಲ ಪೆಟ್ಟಿಗೆಯಲ್ಲಿ ಇಟ್ಕೋಬೋದು. ನಾವು ನಮ್ಮ ಮನೆಯಲ್ಲಿ ಬೀರು ಒಳಗಿಟ್ಟು, ದೇ ನಾವು ಬೀರು ಅಂದರೆ ದುಡ್ಡೆಲ್ಲ ಅಲ್ಲೇ ಇಡ್ತೀವಲ್ಲ, ಹಾಗಾಗಿ ಬೀರುವಲ್ಲಿ ಇಟ್ಕೊಳ್ತೀನಿ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ವಿಶೇಷವಾಗಿರ್ತಕ್ಕಂಥ ಕಮಲಾಕ್ಷಿ ದೀಪನೂ ಕೂಡ, ಸಾರಿ ಕಾಮಾಕ್ಷಿ ದೀಪನೂ ಕೂಡ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಮಾಕ್ಷಿ ದೀಪಕ್ಕೆ ಬಂದು ಅರಿಶಿಣದಿಂದ ಮುಂದ್ಗಡೆ ಇರ್ತಕ್ಕಂಥ ಏನು ಲಕ್ಷ್ಮೀ ದೇವಿ ಇರುತ್ತಲ್ಲ ಅಲ್ಲಿ ಅರಿಶಿಣದಿಂದ ಈ ರೀತಿಯಾಗಿ ಹಚ್ಚಿಬಿಟ್ಟು ಅದಕ್ಕೆ ಕುಂಕುಮನ ಹಚ್ಚಿಬಿಟ್ಟು ಬತ್ತಿ ಎಲ್ಲ ಹಾಕಿ ಒಂದು ಪ್ಲೇಟಿಗೆ ಅಕ್ಕಿ ಎಲ್ಲ ಅಕ್ಕಿ ಎಲ್ಲ ಇಟ್ಬಿಟ್ಟು ಹೂವಿನಿಂದ ಅಲಂಕರಿಸ್ಬಿಟ್ಟು ಕಾಮಾಕ್ಷಿ ದೀಪನ ಇಟ್ಕೊಳ್ತಾ ಇದ್ದೀನಿ. ನಾನಾಗಲೇ ಏನು ತೋರಿಸಿದ್ನಲ್ಲ ಲಕ್ಷ್ಮೀ ಪೋಟ್ಲಿ ಅಂತ, ಅಂದರೆ ಲಕ್ಷ್ಮೀದು ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಿದ್ನಲ್ಲ, ಅದು ಪ್ರತಿಯೊಬ್ಬರು ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಮಾರ್ವಾಡಿಗಳು ಮಾಡ್ತಾರೆ ಮಾರ್ವಾಡಿಗಳು ಮಾಡ್ತಾರೆ ಅವರು ಅದಕ್ಕೋಸ್ಕರನೇ ಎಷ್ಟು ಶ್ರೀಮಂತರಾಗಿರ್ತಾರೆ ಅಂತ ಹೇಳ್ತಾರೆ. ನಾವು ಹಿಂದೂ ಜನ, ನಾವು ಕೂಡ ಮಾಡ್ಬೋದು, ಏನು ತಪ್ಪಲ್ಲ. ಹಾಗೆ ಈ ರೀತಿಯಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿಡೋದ್ರಿಂದ ಲಕ್ಷ್ಮಿ ಕೆಂಪು ಬಣ್ಣಕ್ಕೆ ತುಂಬ ಪ್ರಿಯವಾದವಳು. ಹಾಗೆ ತುಂಬ ರೆಡ್ ಕಲರ್ ಇರೋದ್ರಿಂದ ರೆಡ್ ಬಣ್ಣ ಯಾವಾಗಲೂ ಆಕರ್ಷಿಸುತ್ತೆ, ಏನಾದರೂ ಇದ್ದರೆ ಗಮನ ಸೆಳೆಯುತ್ತೆ. ಹಾಗಾಗಿ ರೆಡ್ ಕಲರ್ ಬಟ್ಟೆಯಲ್ಲಿ ಕಟ್ಟಿಡೋದ್ರಿಂದ ಒಳ್ಳೆಯದು. ಹಾಗೆ ಇವಾಗ ಪಕ್ಕದಲ್ಲಿ ಒಂದು ಪ್ಲೇಟಿಗೆ ನಾವು ನಮ್ಮನೇಲಿರ್ತಕ್ಕಂಥ ಎಷ್ಟು ದುಡ್ಡಿರುತ್ತಲ್ಲ ಅದನ್ನು ಲಕ್ಷ್ಮೀ ಸ್ವರೂಪಳಾಗಿ ಇದ್ದಾಳೆ ಅಂತ ಹೇಳಿಬಿಟ್ಟು ಒಂದು ತಟ್ಟೆಗೆ ಕಾಯಿನ್ಸ್ಗಳೆಲ್ಲ ಹಾಕಿ, ಈ ಕಾಯಿನ್ಸ್ ಬಂದು ನಾನು ಪ್ರತಿ ವರ್ಷ ಬೆಳೆಸ್ಕೊತಾ ಹೋಗ್ತೀನಿ. ಅಂದರೆ ಈ ವರ್ಷ ಹಾಕಿರ್ತೀವಲ್ಲ, ಈ ವರ್ಷ ಮಹಾಲಕ್ಷ್ಮಿ ಕೂರಿಸ್ದಾಗ ಹಾಕಿರ್ತೀವಿ, ಮತ್ತು ಅದನ್ನು ಹಾಗೆ ಡಬ್ಬದಲ್ಲಿ ಇಟ್ಬಿಟ್ಟು, ಅಂದರೆ ಒಂದು ಚಿಕ್ಕದು ನಾನು ಪೆಟ್ಟಿಗೆ ಮಾಡ್ಕೊಂಡಿದ್ದೀನಿ, ಗಲ್ಲ ಪೆಟ್ಟಿಗೆ ಥರ, ಅಂದರೆ ನಮ್ಮ ಕಡೆ ಎಲ್ಲ ಡಬ್ಬಿ ಗಡಿಗೆ ಅಂತ ಹೇಳ್ತಾರೆ, ಅದಕ್ಕೆ ಹಾಕಿಡ್ತೀನಿ. ಹಾಕಿ ಈ ವರ್ಷ ಏನು ಜೋಡಿಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಅದಕ್ಕೆ ಹಾಕಿ, ಅದು ಯಾವುದೇ ಕಾರಣಕ್ಕೂ ನಾನು ಅದರಲ್ಲಿರ್ತಕ್ಕ ಒಂದು ರೂಪಾಯಿನೂ ನಮ್ಮ ಪರ್ಸ್ನಲ್ ಯೂಸ್ಗೆ ಬಳಸ್ಕೊಳ್ಳೋದಿಲ್ಲ. ಅದನ್ನು ಏನಾದರೂ ಈ ರೀತಿಯಾಗಿ ದೀಪ ತಗೊಳ್ಳೋದಾಗಲಿ, ದೇವ್ರ ಮುಖವಾಡ ತಗೊಳ್ಳೋದಾಗಲಿ, ಬೆಳ್ಳಿದೇನಾದರೂ ಸಾಮಾನು ದೇವರಿಗೆ ತಗೊಳ್ಳೋದಾಗಲಿ ಈ ರೀತಿಯಾಗಿ ಮಾಡ್ಕೊತ ಬಂದಿದ್ದೀನಿ. ಹಾಗೆ ಇವಾಗ ದೀಪ ಎಲ್ಲ ಹಚ್ಚಿ ಇಟ್ಬಿಟ್ಟು ನಾವು ಗೆಜ್ಜೆ ವಸ್ತ್ರ ಇತ್ತಲ್ಲ ಅದನ್ನು ಕೂಡ ಹಾಕಿ ಕಂಪ್ಲೀಟಾಗಿ ದೇವ್ರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸಾಮಾನುಗಳಿಟ್ಟು ಜೋಡಿಸ್ಕೊಂಡು ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಪೂಜೆ ಮಾಡಿಕೊಂಡೆ. ಹಾಗೆ ಇವಾಗ ಸಂಜೆ ಆಗಿದೆ. ಸಂಜೆ ಟೈಮ್ ಅಂದರೆ ಆರೂವರೆ ಅಷ್ಟೊತ್ತಿಗೆ ಮತ್ತೆ ಇನ್ನೊಂದು ಸಲ ದೀಪ ಹಚ್ಚಬೇಕು. ಹಾಗೆ ನಾವು ಒಂದು ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬೋದು ಮಾಡಬೇಕು. ಹಾಗೆ ನಮ್ಮನೇಲಿರ್ತಕ್ಕಂಥ ವ್ಯಾಪಾರದ ಬುಕ್ ಬುಕ್ಸ್ಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು. ಹಾಗೆ ಇವಾಗ ಬುಕ್ಸ್ಗಳನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಲೋಬಾನ ಹಾಕಿ, ಅಂದರೆ ಧೂಪ ಎಲ್ಲ ಹಾಕಿಬಿಟ್ಟು ದೇವರಿಗೆ ಹಾಗೆ ಹೊಸ್ತಿಲಿಗೆ ಹೊರಗಡೆ ಎಲ್ಲ ಬೆಳಕೊಂಡು ಮನೆ ತುಂಬ ಸಾಂಬ್ರಾಣಿ ಹಾಕಿ ಹೊಗೆನೆಲ್ಲ ಬಿಟ್ಟು, ಹಾಗೆ ಇನ್ನೊಂದು ಸಲ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು.
ಪೂಜೆ ಎಲ್ಲ ಮುಗಿಸಿದ ನಂತರ ಒಂದು ಐದು ಜನ ಮುತ್ತೈದೆಯರನ್ನ ಮನೆಗೆ ಕರೆದ್ಬಿಟ್ಟು ಅವರಿಗೆ ಉಡಿ ತುಂಬೋದು ಅಂತಲೇ ಹೇಳ್ಬೋದು. ಉಡಿ ತುಂಬೋದು ಅಂತ ಹೇಳಿದ್ನಲ್ಲ, ಆ ತಟ್ಟೆಗೆ ಒಂದೆರಡು ಎಲೆ ಅಡಿಕೆ ಹಾಗೆ ಅರಿಶಿಣ ಕುಂಕುಮ, ಎರಡು ಬಳೆ, ಒಂದು ಬಾಳೆಹಣ್ಣನ್ನು ಇಟ್ಬಿಟ್ಟು ತುಂಬಬೇಕು. ಈ ರೀತಿಯಾಗಿ ತುಂಬೋದ್ರಿಂದ ನಮ್ಮ ಮನೆ ಯಾವಾಗಲೂ ಸಮೃದ್ಧಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮನೆಗೆ ಬಂದಿರತಕ್ಕಂಥ ಅತಿಥಿಗಳಿಗೆ ಅರಿಶಿಣ ಕುಂಕುಮ ಕೊಟ್ಬಿಟ್ಟು ಉಡಿ ತುಂಬಿ ಈ ರೀತಿಯಾಗಿ ಆರತಿ ಮಾಡ್ಕೊಳ್ತಾ ಇದ್ದೀನಿ ದೇ ಇಬ್ಬರಿಗೂ. ಹಾಗೆ ಮನೆಯಲ್ಲೆಲ್ಲ ಪಟಾಕಿ ಹೊಡೆದ ನಂತರ ಇವತ್ತಿನ ಔಟ್ಫಿಟ್ ಈ ರೀತಿ ಕಂಪ್ಲೀಟಾಗಿ ನೋಡಬಹುದು. ಲಕ್ಷ್ಮೀ ದೇವಿನ ವಿಗ್ರಹನ ಯಾವ ರೀತಿ ಕೂರಿಸಿದ್ದೆ ಅಂತ ಹೇಳಿಬಿಟ್ಟು. ಹಾಗೆ ಮಂಟಪದಲ್ಲಿರ್ತಕ್ಕಂಥ ಸಾಮಾನುಗಳನ್ನು ತೋರಿಸ್ತೀನಿ. ಮೊದಲಿಗೆ ಲಕ್ಷ್ಮೀ ದೇವಿಗೆ ಬಳೆ, ಅರಿಶಿಣ, ಕುಂಕುಮ, ತಾಳಿ, ಸರ ಈ ರೀತಿಯಾಗಿ ಎಲ್ಲ ಅಲಂಕಾರ ಮಾಡಿದ ನಂತರ ಪಕ್ಕದಲ್ಲಿ ಎರಡು ಬುಕ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಉಡಕ್ಕಿ ಸಾಮಾನು ಇಟ್ಕೊಂಡಿದ್ದೀನಿ. ಲಕ್ಷ್ಮೀ ಸೇರನ್ನು ಪ್ರತಿಯೊಬ್ಬರು ಕಡ್ಡಾಯವಾಗಿ ಇಟ್ಕೊಳ್ಳಿ. ಹಾಗೆ ಇಲ್ಲಿ ದುಡ್ಡುಗಳನ್ನು, ನೋಟನ್ನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಕಾಮಾಕ್ಷಿ ದೀಪ ಇಟ್ಕೊಂಡಿದ್ದೀನಿ. ಪಕ್ಕಕ್ಕೆ ಎರಡು ಆರ್ಟಿಫಿಷಿಯಲ್ ಫ್ಲವರ್ಸ್ನ ಇಟ್ಕೊಂಡಿದ್ದೀನಿ. ಹಾಗೆ ಮಂಟಪಕ್ಕೆ ಎರಡು ಬಾಳೆಕಂಬನ ಕಟ್ಬಿಟ್ಟು ಈ ರೀತಿಯಾಗಿ ನಾವು ಆರತಿಗೆ ಕಳಶನ ತುಂಬ್ತೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತುಂಬಿದ ನಂತರ ಪಕ್ಕದಲ್ಲಿ ಹಣ್ಣನ್ನು ಇಟ್ಕೊಂಡಿದ್ದೀನಿ ದೇವರಿಗೆ. ಹಾಗೆ ಎರಡು ದೀಪಗಳನ್ನು ಇಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಅಕ್ಷತೆ ಕಾಳು, ಗಂಟೆ, ಹಾಗೆ ರಂಗೋಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಹಟ್ಟಿ ಲಕ್ಕವನ್ನು ಇಡಂಥ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.